ತುಂಬಾ ಜನ ಕೇಳ್ತಾ ಇದ್ರಿ ನನ್ನ ಚಾನಲ್ ಅಲ್ಲಿ, ನಿಮ್ಗೆಲ್ಲ ಎಲ್ಲಿ ಬಾಳೆ ಕಂದು ಸಿಕ್ಕುತ್ತೆ, ಒಳ್ಳೆ ಬಾಳೆ ಕಂದು ಅಂತ. ನೋಡಿ ಇಲ್ಲಿದೆ, ನೀವು ಇವ್ರ ಹತ್ರದಿಂದ ಟ್ರೈ ಮಾಡ್ಬೋದು ತಗೊಂಡು.
ಸರ್, ಇದು ಏಲಕ್ಕಿ ಬೆಳೆದು ಕಂದು ಗಿಡ, ಏಲಕ್ಕಿ ಬೆಳೆದು.
ಏಲಕ್ಕಿ ಬಾಳೆಹಣ್ಣು ಕಂದು. ಸೊ ಇದು ಯಾವ ತರ ನಾಟಿ ಮಾಡ್ಬೇಕು ರೈತರು ತಗೊಂಡೋದ್ರೆ?
ಸರ್, ಇದೇನಿಲ್ಲ, ಒಂದಡಿ ತೆಗೆದ್ಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಜಸ್ಟ್ ಈ ತರ ಇಟ್ಟರೆ ಒಂದು 20 ಡೇಸಲ್ಲಿ ಮೊಳಕೆ ಬರುತ್ತೆ ಸರ್.
ಓಕೆ,
ಅದು ಭೂಮಿಯಿಂದ ಹೊರ.
20 ದಿವಸದಲ್ಲಿ
ಇದು ಬಾಳೆ ಹೂವಿನ ಚಟ್ನಿ ಪುಡಿ ಇದು.
ಬಾಳೆ ಹೂವಿನ ಚಟ್ನಿ ಪುಡಿ.
ಹಾ, ಇದು ಬಾಳೆ ಹೂವಿಂದ ಸಂಡಿಗೆ ಇದೆ.
ಓಕೆ. ಓ, ಬಾಳೆ ಹೂವಿನ ಸಂಡಿಗೆ.
ಹಾ,
ಓ, ಇದಿಷ್ಟು ಪೂರ್ತಿ ಬಾಳೆಯಿಂದನೇ ಮಾಡಿರೋದು.
ಬಾಳೆನಾರು. ಇದು ಕಾಟನ್ ಥ್ರೆಡ್, ಹ್ಯಾಂಡ್ಲೂಮ್ ಇದೆ.
ಓಕೆ.
ಬಾಳೆಕಾಯಿಯಿಂದ, ಬಾಳೆ ಹುಡಿಯಿಂದ ಅದನ್ನ ಮಿಕ್ಸ್ ಮಾಡಿ ಯಾವ್ಯಾವ ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ಬೋದು, ರೈತರಿಗೆ ಬರೀ ಬಾಳೆಯಿಂದ ವೇಸ್ಟ್ ಆಗೋದ್ರ ಬದಲು ಪ್ರತಿಯೊಂದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಅನ್ನೋದನ್ನ ಇಲ್ಲಿ ತೋರಿಸ್ಕೊಡ್ತಾ ಬಂದಿದ್ದೀವಿ.
ನಮಸ್ಕಾರ ನನ್ನ ರೈತ ಮಿತ್ರ, ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು Mysore ನಂಜಬಹದ್ದೂರ್ ಚೌಟ್ರಿಯಲ್ಲಿ ನಡೀತಾ ಇರುವಂಥ ಬಾಳೆ ಮೇಳಕ್ಕೆ ಬಂದಿದ್ದೇನೆ. ನನಗೆ ಆ್ಯಕ್ಚುಲಿ ಒಂದಷ್ಟು ಬಾಳೆ ಕಂದುಗಳು ಬೇಕಿತ್ತು ನನ್ನ ತೋಟಕ್ಕೆ. ಸೊ ಇಲ್ಲಿ ಸಿಕ್ಕುತ್ತೆ ಅಂತ ಹೇಳಿದ್ರು. ಸೊ ಹಾಗೆ ಬಂದೆ. ಸೊ ನಿಮ್ಗಳೆಲ್ಲರ ಜೊತೆ ವಿಡಿಯೋ ಹಂಚ್ಕೊಳೋಣ ಅನಿಸ್ತು. ಸೊ ಅದಕ್ಕೆ ಇದೊಂದು ಪೂರ್ತಿ ಶೂಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ್ಯಾವ ಥರ ಬಾಳೆ ಬಂದಿದೆ ಈ ಸತಿ ಈ ನಮ್ಮ ಬಾಳೆ ಮೇಳಕ್ಕೆ ಅಂತ. ಸತಿ 2000 ಕದಳಿ ಬಾಳೆಗಳು ಆಕರ್ಷಕವಾಗಿದೆ, ನೋಡ್ಬೋದು. ಸುಮಾರು ಏನಿಲ್ಲ ಅಂದ್ರೂ ಒಂದು 10ರಿಂದ 12 ಅಡಿ ಉದ್ದ ಇದೆ ಇದು. ಇದು ಸುಮಾರು ಇದೊಂದು 10 ಅಡಿ ಉದ್ದ ಇದೆ. ಇದೇ ಇವತ್ತಿನ ಈ ಬಾಳೆ ಮೇಳದ ಆಕರ್ಷಕವಾದ ಬಾಳೆಗೊನೆ. ಸೊ ನಾವೆಲ್ಲ ಅರೌಂಡ್ ಒಂದು 7 ಅಡಿ 7.5 ಅಡಿ ಮ್ಯಾಕ್ಸಿಮಮ್ ನೋಡಿದ್ದೋ. ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಹತ್ತತ್ರ 10 ಅಡಿ ಉದ್ದದ್ದು. ಇನ್ನು ಕೆಳಗಡೆ ನೋಡಿ, ಇನ್ನೂ ಹಂಗೆ ಇದೆ ಇದು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಇನ್ನೊಂದು 2-3 ಅಟ್ಲೀಸ್ಟ್ ಇನ್ನೊಂದು ಅರ್ಧ ಅಡಿ ಆದರೂ ಬಂದಿರೋದೇನೋ. ಬಟ್ ತುಂಬಾ ಸಕ್ಕತ್ತಾಗಿದೆ.
ಸೊ ಈ ವರ್ಷ ಬಾಳೆ ಮೇಳಕ್ಕೆ ತುಂಬಾನೇ ಒಂದಷ್ಟು ಹೊಸ ಹೊಸ ಸ್ಟಾಲ್ಗಳು ಸೊ ಈ ಥರವೆಲ್ಲ ತುಂಬ ಬಂದಿವೆ. ಮತ್ತು ಒಂದಷ್ಟು ಬಾಳೆ ಬಳಸಿ ಮಾಡಿರುವಂಥ ಒಂದಷ್ಟು ಪದಾರ್ಥಗಳದ್ದು ಬಂದಿದೆ. ಬನ್ನಿ, ಒಂದೊಂದೇ ಸ್ಟಾಲ್ಗಳನ್ನ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಸೊ ಸಾಧ್ಯವಾದರೆ ನಾಳೆ ಅಂದ್ರೆ ಭಾನುವಾರ ಕೊನೆ ದಿನ ನೀವೆಲ್ಲ ಬಂದು ಈ ಬಾಳೆ ಮೇಳನ ನೋಡಿ ಇದನ್ನ ಯಶಸ್ವಿಯಾಗಿ ಗೊಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದೊಂದು ಈಕೋ ಫ್ರೆಂಡ್ಲಿ ಶಾಪ್ ಓಪನ್ ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಇವರು. 100% ನ್ಯಾಚುರಲ್, 100% ಏನು ಹಾಕಿದ್ದಾರೆ ನೋಡೋಣ, ಏನು ನ್ಯಾಚುರಲಿಟಿ ಅಂತ. ಸ್ವಲ್ಪ ಜನ ಇದ್ದಾರೆ, ಅವ್ರದ್ದು ಮುಗಿಲಿ, ನೆಕ್ಸ್ಟ್ ನೋಡೋಣ. ನೋಡಿ, ಇಲ್ಲಿ ನೋಡ್ಬೋದು, ಈ ಸ್ಟೇಜ್ ಮೇಲೆ ಎಲ್ಲಾ ತರದ ಬಾಳೆ ಅದರ ಕಂದುಗಳು ಸೇಲ್ಗೆ ಅಂತ ಇಟ್ಟಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ತುಂಬಾ ಜನ ಕೇಳ್ತಾ ಇದ್ರಿ ನನ್ನ ಚಾನಲ್ ಅಲ್ಲಿ, ನಿಮ್ಗೆಲ್ಲ ಎಲ್ಲಿ ಬಾಳೆ ಕಂದು ಸಿಕ್ಕುತ್ತೆ, ಒಳ್ಳೆ ಬಾಳೆ ಕಂದು ಅಂತ. ನೋಡಿ ಇಲ್ಲಿದೆ, ನೀವು ಇವ್ರ ಹತ್ರದಿಂದ ಟ್ರೈ ಮಾಡ್ಬೋದು ತಗೊಂಡು. ಮತ್ತೆ ಎಲ್ಲ ಒಂದಷ್ಟು ಏಲಕ್ಕಿ ವೆರೈಟಿ ಆದ ಬಾಳೆಗಳಿವೆ. ಎಲ್ಲಾ ತರ ಕಂದುಗಳಿದೆ. ಸೊ ಇದು ಬೇಕಿದ್ರೆ ನೀವು ತಗೊಂಡೋಗಿ ಇದನ್ನ ಹೂಡ್ಬೋದು. ಸರ್ ಎಷ್ಟಿದು? ಎಷ್ಟು ಒಂದು ಕಂದು? 30 ರುಪೀಸ್. ನೋಡಿ, 30 ರೂಪಾಯಿ ಒಂದು ಕಂದು. ಸೊ ತಗೊಬೋದು. ಪ್ಲಸ್ ದಿಂಡುಗಳಿದೆ, ಅದು 30 ರೂಪಾಯಿ. ಹೂವು ಇದೆ, 30 ರೂಪಾಯಿ. ಯಜಮಾನ್, ಅದು ಬಂದು ನೇಂದ್ರ ಬಾಳೆ. ಹೌದು.
ಸರ್, ನನ್ನ ಹೆಸರು ಮಹೇಶ್ ಅಂತ ಸರ್. ನಮ್ಮದು ಹುಲಿಕಾಡು ರೈತ ಉತ್ಪಾದಕರ ಕಂಪನಿ ಅಂತ ಒಂದು FPO. ಅಂದರೆ ನಮ್ಮದು ಒಂದು 300 ರೈತರು ಇದ್ದಾರೆ. ಒಂದು ಗುಂಪು ಮಾಡ್ಕೊಂಡು ಅವ್ರದ್ದೇ ಒಂದು ಕಂಪ್ನಿ ಮಾಡ್ಕೊಂಡು ಆರ್ಗಾನಿಕ್ಕಲ್ಲಿ ತರಕಾರಿ ಎಲ್ಲ ಬೆಳೀತಾರೆ ಸರ್. ಇದೆಲ್ಲ ನಮ್ಮ ರೈತರದೇ ಪ್ರಾಡಕ್ಟ್.
ಹ್ಮ್.
ಅವರೇ ಸ್ವಂತ ಬೆಳೆದು ನಮ್ಗೆ ತಂದು ಕೊಟ್ಟಿರೋದು. ನಾವು ಮಾರ್ಬಿಟ್ಟು ಅವ್ರಿಗೆ ಎಷ್ಟು ಲಾಭ ಬರುತ್ತೆ ಅಷ್ಟು ಅಮೌಂಟ್ ತಗೊಂಡೋಗಿ ಕೊಡ್ತೀವಿ.
ಓ, ನೀವೊಂದು NGO ತರ ವರ್ಕ್ ಮಾಡ್ತೀರಾ?
ಹಾಂ, NGO ಇದು FPOದಲ್ಲಿ ವರ್ಕ್ ಮಾಡ್ತಾ ಇರೋದು.
FPO ಅಂತ.
ಹಾಂ, ನಾನು FPO worker.
ಓಕೆ, Worker. Okay,
ಹಾಂ, ಇದು ಎಲ್ಲ ರೈತರಿದೆ ಸರಕು.
ಹಾಂ,
ಅವ್ರ ಹತ್ರ ತಂದಿರ್ತೀವಿ, ಮಾರ್ಬಿಟ್ಟು ಅದು ಲಾಭ ಎಲ್ಲ ಅವ್ರಿಗೆ ತಗೋ ಆ ಥರ.
ಅವರು ಕೊಡ್ತೀರಾ?
ಅಂದರೆ ಪ್ಯೂರ್ ಆರ್ಗಾನಿಕ್ ಇದೆ sir, Pure
Pure organic. ನಿಮ್ಮಲ್ಲಿ ಈಗ ಇವತ್ತು ಏನೇನು ಸಿಗ್ತಾ ಇದೆ?
ಸರ್. ಇವತ್ತಾ ಸರ್?
ಹಾ, ಇವತ್ತು ಅಂದ್ರೆ ಇವತ್ತು ಶನಿವಾರ.
ಸರ್ ಇದು ಇವತ್ತು ಬನಾನಾ ಫೆಸ್ಟಿವಲ್ ಇರೋದ್ರಿಂದ ಎಲ್ಲ ಬನಾನಾ ಐಟಮ್ ಸರ್.
ಹೌದು.
ಇದ್ರ ಜೊತೆ ಪರ್ಪಲ್ ಹ್ಯಾಮು, ವೈಟ್ ಹ್ಯಾಮು ಇದನ್ನ ಆ್ಯಡ್ ಮಾಡಿದ್ದೀವಿ ಹೊಸದಾಗಿ.
ಪರ್ಪಲ್ ಹ್ಯಾಮ್ ಅಂದ್ರೆ ಗೆಣಸು ಇದು.
ಪರ್ಪಲ್ ಹ್ಯಾಮು ಗೆಣಸು, ಅದು white ham, colour change ಇರುತ್ತೆ.
ಹಾ, okay
ಇದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ ಹೊರತು ಇನ್ನೆಲ್ಲ ಬಾಳೆದೇ ಐಟಮ್ಸ್
ಓಕೆ.
ಸರ್. ಇದು ಏಲಕ್ಕಿ ಬೆಳೆಯೋದಕ್ಕೆ ಒಂದು ಗಿಡ, ಏಲಕ್ಕಿ ಬೆಳೆಯೋದು.
ಏಲಕ್ಕಿ ಬಾಳೆಹಣ್ಣು ಕಂದು. ಹಾ, ಸೊ ಇದು ಯಾವ ತರ ನಾಟಿ ಮಾಡ್ಬೇಕು ರೈತರು ತಗೊಂಡೋದ್ರೆ?
ಸರ್ ಇದೇನಿಲ್ಲ, ಒಂದಡಿ ತೆಗೆದ್ಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಜಸ್ಟ್ ಈ ಥರ ಇಟ್ಟರೆ ಒಂದು 20 ಡೇಸಲ್ಲಿ ಮೊಳಕೆ ಬರುತ್ತೆ ಸರ್.
ಹಾ, ಓಕೆ,
ಅದು ಭೂಮಿಯಿಂದ ಹೊರಗಡೆ ಬರುತ್ತೆ.
20 ದಿವಸದಲ್ಲಿ. ಇವತ್ತು ತಗೊಂಡೋದ್ ನಾಳೆನೇ ನಾಟಿ ಮಾಡ್ಬೋದಾ?
ಅಂದರೆ ಒಂದು ವೀಕ್ ಇಟ್ಟರೆ ಬಾಡಿದ್ರೆ ಚೆನ್ನಾಗಿ ಬರುತ್ತೆ ಅದು ಗಿಡ.
1 ವೀಕ್ ಇಡ್ಬೇಕು.
ಹಾಂ, ಹಿಂಗೆ ತಗೊಂಡೋಗಿ ಇಟ್ಬಿಟ್ರೆ ಇದು ಸ್ವಲ್ಪ ಬಾಡಿದ್ರೆ ಇನ್ನೂ ನೀಟಾಗಿ ಬರುತ್ತೆ ಗಿಡ. ಇದನ್ನ ಇನ್ನು 3 ಡೇಸ್ ಆಗಿದೆ ಕಿಲ್ಸಿ. ಏನು ಒಂದು ಮುಕ್ಕಾಲು ಅಡಿ ಆದ್ರೆ ಸಾಕು ಸಾಕು. ಹಾಂ
ಎಷ್ಟಿದು ಒಂದೊಂದು ಕಂತು?
ಸರ್, 30 ರೂಪಾಯಿ ಸರ್.
30 ರೂಪಾಯಿ ಒಂದೊಂದು ಕಂತು. ಯಾವ ಕಂತಿದೆ ನಿಮ್ಮಲ್ಲಿ?
ಸರ್ ನಮ್ಮ ಹತ್ರ ಏಲಕ್ಕಿ ಇದೆ, ನೇಂದ್ರ ಇದೆ, ರಸಬಾಳೆ ಇತ್ತು, ನೆನ್ನೆ ಖಾಲಿ ಆಯಿತು, ಚಂದ್ರಬಾಳ ಇತ್ತು, ಬೂದ್ಬಾಳ ಇತ್ತು, ನೆನ್ನೆ ಖಾಲಿ ಆಗಿದೆ.
ಹಾ,
ಈಗ ಎರಡು ರೇರ್ ವೆರೈಟಿ ಬೇಗ ಖಾಲಿ ಆಯಿತು, ನಾರ್ಮಲ್ದು ಇನ್ನೂ ಇದೆ.
ಹೌದು, ಇನ್ನು ಇದೆ.
ಹಾಂ
ಓಕೆ, ಇವಾಗ ಈ ನಿಮ್ಮ ಹತ್ರ ಎಲ್ಲ ಒಂದಷ್ಟು ಐಟಮ್ಸ್ ಖಾಲಿ ಆಗಿದೆ.
ಹಾಂ
ಮತ್ತೆ ಯಾರ ರೈತರಿಗೆ ನಿಮ್ಮ ಹತ್ರ ಬೇಕು ಅಂದ್ರೆ ಸಿಕ್ಕತ್ತಾ?
ಹೌದು,
ಅಂದ್ರೆ ಯಾವಾಗ ಈ ಮೇಳ ಆದ್ಮೇಲೆ ಸಿಕ್ಕತ್ತಾ?
ಮೇಳ ಆದ್ಮೇಲೆ ಸಿಗುತ್ತೆ ಸರ್.
ಸಿಗುತ್ತೆ,
ಇವಾಗ ನಮ್ಮದು ಕೇರಳ ಬಾರ್ಡ್ರು, ನಾವೀಗ ಅಲ್ಲಿಂದೆಲ್ಲ ಟ್ರಾನ್ಸ್ಪೋರ್ಟ್ ಅದಕ್ಕೆಲ್ಲ ಇದಾಗಲ್ಲ, ತಂದಿದ್ದೆಲ್ಲ ಖಾಲಿ ಆಗಿದೆ, ಬೇಕಾದ್ರೆ ಸಿಗುತ್ತೆ ಸರ್, ಕಾಂಟ್ಯಾಕ್ಟ್ ಮಾಡಿದ್ರೆ.
ಸಿಗುತ್ತೆ. ಯಾವ ನಂಬರ್ಗೆ ಕಾಲ್ ಮಾಡ್ಬೇಕು ನಿಮ್ಗೆ?
ಸರ್ ನಮ್ಮದು ಹುಲಿಕಾಡು FPO ಅದು ಒಂದು ನಂಬರ್ ಇದೆ.
ಕೊಡ್ತೀರಾ ನಂಬರ್?
ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ಹೇಳ್ತೀರಾ?
ಹೌದು sir. Sir 8970 70 123 545.
8970123545.
Yes,
So ಈ ನಂಬರ್ ಕಾಲ್ ಮಾಡಿದ್ರೆ ನಿಮ್ಮ ಹತ್ರ ಈ ತರ ಒಂದಷ್ಟು ಗೆಡ್ಡೆಗಳು ಯಾರ ರೈತರು ಬೇಕು ಅಂದ್ರೆ ಸಿಕ್ಕತ್ತೆ.
ಹೌದು ಸರ್, ಸಿಗುತ್ತೆ
ಅವಾಗ ಏನ್ ಪ್ರೈಸ್ ಇರುತ್ತಾ?
ಸರ್. ಅಲ್ಲಿ ಇನ್ನೂ ಕಡಿಮೆ ಇರುತ್ತೆ ಸರ್, ಇನ್ನೂ ಕಡಿಮೆ ಇರುತ್ತೆ.
ಇನ್ನು ಕಮ್ಮಿ ಇರುತ್ತೆ. ಓಕೆ, ಹಾ,
ನಮ್ಮದೇ ಪ್ಲೇಸಿಗೆ ಬಂದರೆ ಇನ್ನೂ ಕಡಿಮೆ ಇರುತ್ತೆ. ನಾವಿಲ್ಲಿ ಟ್ರಾನ್ಸ್ಪೋರ್ಟ್ ಎಲ್ಲ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ
ಸೊ ಬಲ್ಕ್ ಆಗಿ ಸಿಕ್ಕತ್ತಾ? ಒಂದು 500 600 ಆ ಥರ ಬೇಕು, ಎಷ್ಟು ಬೇಕಾದ್ರೂ ಸಿಕ್ಕತ್ತೆ.
ಜಾಸ್ತಿ ಸಿಗುತ್ತೆ ಸರ್. 2000 5000 ತನಕ ಸಿಗುತ್ತೆ ಸರ್.
ಹಾ ಸರ್, ತುಂಬಾನೇ thanks.
Thank you sir.
ನೋಡೋದ್ರಲ್ಲ ರೈತ ಮಿತ್ರ, ಸೊ ನಿಮ್ಗೆ ಯಾರಿಗೆ ಈ ಥರ ಬಾಳೆ ಕಂದು ಬೇಕಿತ್ತು, ಓಕೆ, ನಿಮ್ಮ ನಾಟಿ ಮಾಡೋದಕ್ಕೆ, ಯಾಕಂದ್ರೆ ತುಂಬಾ ಜನ ಈಗ ಟಿಶ್ಯೂ ಕಲ್ಚರ್ ಬಗ್ಗೆ ಒಂದಷ್ಟು ಪಾಸಿಟಿವ್ ಇದೆ, ಒಂದಷ್ಟು ನೆಗೆಟಿವ್ ಇದೆ. ಯಾಕೆ ಮತ್ತೆ ನಾವು ನಮ್ಮ ಹಳೆ ಸಂಪ್ರದಾಯದ ಪ್ರಕಾರ ಹಾಕ್ಬಾರ್ದು? ಸೊ ಅದಕ್ಕಾಗಿ ನೀವು ಕೂಡ ಹಾಕಂಗಿದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಈಗ ಬೇರೆ ಇನ್ನೇನೇನಿದೆ ಅಂತ ನೋಡೋಣ ಬನ್ನಿ. ಇಲ್ಲೊಬ್ರು ಆಕೃತಿ ಈಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ಒಬ್ರು ಮಾಡಿದಾರೆ. ಸೊ ಇವ್ರು ಬಂದು ಈ ಬಾಳೆ ವೇಸ್ಟ್ ಇಂದ ಒಂದಷ್ಟು ಐಟಮ್ಸ್ಗಳನ್ನ ಮಾಡ್ತಾ ಇದಾರೆ. ಸೊ ಏನಿದೆ ಐಟಮ್ಸು, ಸೊ ಇವ್ರಿಗೆ ಹೇಗೆ ಈ ತರ ಎಲ್ಲ ಮಾಡ್ಬೇಕು ಅನ್ಸ್ತು ಅನ್ನೋದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ತಿಳ್ಕೊಳೋಣ ಇವರಿಂದ. ನೋಡಿ, ಇದೆಲ್ಲ ನಮ್ಮಂತ ರೈತರಿಗೆ ಒಂಥರ ಇನ್ಸ್ಪಿರೇಷನ್ ಆಗ್ಬೇಕು. ಯಾಕಂದ್ರೆ ಈ ತರ ವೇಸ್ಟ್ ಇಂದ ಏನೋ ಮಾಡ್ತಾರೆ, ಇದನ್ನ ನೋಡಿ ನಾವು ಏನಾದ್ರು ಮಾಡ್ಬೋದಲ್ಲ. ಸೊ ನಮ್ಮಲ್ಲೂ ತುಂಬಾ ಒಂದಷ್ಟು ವೇಸ್ಟ್ ಇದೆ. ನೋಡಿದ್ರೆ ಇವ್ರೇನೋ ಮನ್ ಕಿ ಬಾತ್ ಪ್ರೋಗ್ರಾಮ್ ಅಲ್ಲಿ ಬಂದಿದಾರಂತ, ಬನ್ನಿ ಕೇಳೋಣ ಅವ್ರನ್ನ ಯಾವ ತರ ಇದೇನು ಅಂತ.
ಓಕೆ, ನನ್ನ ಹೆಸರು ಸ್ಮಿತಾ. ಇದನ್ನ ಆಕೃತಿ ಈಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ಹೇಳಿ.
ಓಕೆ
ಇದು completely banana fibre products, value added products of banana ಅಂತ ನಾವು ಮಾಡ್ತಾ ಇರೋದು. ಸೊ ನಾವು ಬೇಸಿಕಲಿ ಬಂದು ಫಾರ್ಮರ್ಸ್. ನಾವು ಬಾಳೆ ಬೆಳಿತೀವಿ. ನಾವು ಬಾಳೆ ಬೆಳ್ದಿ ಆಫ್ಟರ್ ನಮ್ಗೆ ಲಾಸ್ ಆಗಿದ್ದ ಟೈಮ್ ಇತ್ತು ಕೋವಿಡ್ ಟೈಮಲ್ಲಿ.
ಓಕೆ
ಸೊ ಅದಾದ್ಮೇಲೆ ನಮ್ಮ ಅಕ್ಕ ಯೋಚನೆ ಮಾಡ್ತಾ ಮಾಡ್ತಾ, like she's an MTech graduate.
Okay, ನಿಮ್ಮ ಅಕ್ಕ ಅಂದ್ರೆ ಇಲ್ಲಿ ವರ್ಷ.
ವರ್ಷ ಅಂತ ಅವ್ರೆ.
ಹಾಂ,
So due to some personal reasons ಅವ್ರು ಬಂದಿಲ್ಲ ಇವತ್ತು.
ಓಕೆ
ಅವ್ರದೇ ಇದು ಕಂಪ್ಲೀಟ್ ಅವರೇ ನಡ್ಸ್ಕೊಂಡು ಹೋಗ್ತಾ ಇರೋದು.
ಓಕೆ.
ಸೊ ನಮ್ ಇದ್ರಲ್ಲಿ ಇವಾಗ 10 ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಕೋವಿಡ್ ಟೈಮಲ್ಲಿ ನಾವು ಬಾಳೆ ಬೆಳೆದಿದ್ವಿ. ಸೊ ನಮ್ಗೆ ಅದು ಕಂಪ್ಲೀಟ್ ಲಾಸ್ ಆಗಿತ್ತು, ಆಸ್ the price ಎಲ್ಲ ಕಮ್ಮಿ ಆಗೋಗಿ. ಸೊ ಇವಾಗ ಅದನ್ನ ಕಟ್ ಮಾಡ್ಸಕ್ಕೂ ನಾವು ಪ್ರೈಸ್ ಬೇರ್ ಮಾಡ್ಬೇಕು, ಅದಕ್ಕೆ ಲೇಬರ್ ಕಾಸ್ಟ್, ತಿರ್ಗಾ ಅದನ್ನ ಕಟ್ ಮಾಡಿಸಿ ತಿರ್ಗಾ ಅದನ್ನ ಸುಡ್ಬೇಕು, ಅದಕ್ಕೆ ತಿರ್ಗಾ ಎನ್ವೈರನ್ಮೆಂಟಲ್ ಪೊಲ್ಯೂಷನ್.
ಹೌದು, ಎನ್ವೈರ್ಮೆಂಟ್ ಹಾಲ್.
ಸೊ ಏನ್ ಮಾಡ್ಬೋದು ಅಂತ ಹೀಗೆ ಯೋಚನೆ ಮಾಡ್ತಾ, ಸೊ ಸೇಮ್ ಗೂಗಲ್, ಅದರಿಂದ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಅಕ್ಕಂಗೆ ಐಡಿಯಾ ಬಂದಿದೆ, ಫೈಬರ್ ಮಾಡ್ತಾರೆ ಅಂತ ತಿಳಿದು ಬಂತು.
ಹೌದು.
ಸೊ ಕೊಯಮತ್ತೂರಲ್ಲಿ ಇದ್ರದ್ದು ಫ್ಯಾಕ್ಟ್ರಿ ಎಲ್ಲ ಇದೆ, ಲೈಕ್ ಅದ್ರ ಮಷೀನರೀಸ್ ಎಲ್ಲ ಸಿಗದ್ ಗೊತ್ತಾಗಿ ಅಲ್ಲಿಂದ ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡ್ ಬಂದ್ರು.
Okay
so ಅದಾದ್ಮೇಲೆ ಫೈಬರ್ extraction machine plus handloom machine ನ ಇನ್ವೆಸ್ಟ್ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು.
ಓಕೆ,
ಸ್ಟಾರ್ಟಿಂಗ್ ನಮಗೂ ಲೇಬರ್ ತುಂಬಾ ಪ್ರಾಬ್ಲಮ್ ಆಯ್ತು. ಲೇಟರ್ ಹಿಂಗಿಂಗೆ ಹಿಂಗ್ ಮಾಡ್ಬೋದು, ಹಿಂಗ್ ಹಿಂಗ್ ಮಾಡ್ಬೋದು ಅಂತ ಮ್ಯಾಟ್ಸ್ ಮಾಡಿದ್ವಿ. ಅದಾದ್ಮೇಲೆ ಹೀಗೆ ಹೀಗೆ ಪ್ರಾಡಕ್ಟ್ಸ್ ಬೆಳೀತಾ ಹೋಯ್ತು, ಅದರಿಂದ ಸಬ್ ಪ್ರಾಡಕ್ಟ್ಸ್ ತರ ಆಗ್ತಾ ಹೋಯ್ತು.
ಸೂಪರ್. ಓಕೆ
ಇವಾಗ ನಾವು ಎಡಿಬಲ್ ಪ್ರಾಡಕ್ಟ್ಸ್ ಮಾಡ್ತೀವಿ, ಪಿಕಲ್ ಮಾಡ್ತೀವಿ, ಪಾಪಡ್ಸ್ ಮಾಡ್ತೀವಿ, ಮತ್ತೆ ಏನಿದೆ ಅದು ಸಂಡಿಗೆ ಅಂತ ಹೇಳ್ತೀವಿ, ಸಂಡಿಗೆ, ಚಟ್ನಿ ಪುಡಿ ಇದೆ.
ಓಕೆ, ಒಂದೊಂದು ತಗೊಳ್ಳಿ ಜಸ್ಟ್ ಹಂಗೆ ಕೈಗೆ.
ಇದು ಬಾಳೆ ಹೂವಿನ ಚಟ್ನಿ ಪುಡಿ ಇದು.
ಬಾಳೆ ಹೂವಿನ ಚಟ್ನಿ ಪುಡಿ.
ಹಾ, ಇದು ಬಾಳೆ ಹೂವಿಂದ ಸಂಡಿಗೆ ಇದೆ.
ಓಕೆ. ಓ, ಬಾಳೆ ಹೂವಿನ ಸಂಡಿಗೆ.
ಹಾ, ನಾವ್
ಓಕೆ ಸರ್, ಬಾಳೆ ಹಪ್ಪಳ ಚೆನ್ನಾಗಿದೆಯಾ?
ಸಂಡಿಗೆ ಕೂಡ ಇದೆ. ಖಾರ ಏನು ಇಲ್ಲ ಮೇಡಮ್. ಅಕ್ಕಿ ಹಪ್ಪಳ ಅಕ್ಕಿ ಸಂಡಿಗೆ ಬಂದಂಗ್ ಬರುತ್ತೆ. ಖಾರ ಇಲ್ಲ ಮೇಡಮ್. ಬಾಳೆ ದಿಂಡಿಂದ ಸಂಡಿಗೆ ಮ್ಯಾಮ್. ನಮ್ ಮೈಕ್ರೋವೇವ್ ಮಾಡಿದ್ರೆ ಹೀಗ್ ಬರುತ್ತೆ. ತಗೊಳ್ಳಿ, ಟೇಸ್ಟ್ ಮಾಡಿ.
ಹೇಗಿದೆ ಮೇಡಮ್? ಚೆನ್ನಾಗಿದೆಯಾ?
ನಾವು ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಾ ಇರೋದು. ಸೊ ಬಾಳೆ ಕಟಾವಾದ್ಮೇಲೆ complete waste. So complete waste ಆಗೋದ್ನ ನಾವೇನ್ ಮಾಡ್ಕೊಂಡಿದೀವಿ, ಬಾಳೆ ದಿಂಡನ್ನ, ಬಾಳೆ ಎಲೆ ಯೂಶುವಲ್ ಆಗಿ ಊಟಕ್ಕೆ ಹೋಗುತ್ತೆ, ಬಾಳೆ ಹಣ್ಣು ತಿನ್ನೋದಕ್ಕೆ ಮಾರ್ಕೆಟಿಗೆ ಹಾಕ್ತಿವಿ.
ಹೌದು.
ಸೊ ಆಫ್ಟರ್ that ನಮಗ್ ಬುಡ ಉಳಿಯುತ್ತೆ. ಸೊ ಸ್ಟೆಮ್ ಏನ್ ಮಾಡ್ತೀವಿ, ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೋತೀವಿ. ಒಂದು ಔಟರ್ ಲೇಯರ್, ಇನ್ನೊಂದು ಇನ್ನರ್ ಲೇಯರ್. ಔಟರ್ ಲೇಯರ್ ಏನ್ ಮಾಡ್ತೀವಿ, ಫೈಬರ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀವಿ. ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾದ್ರೆ ಎರಡು ತರ ವೇಸ್ಟ್ ಬರುತ್ತೆ. ಒಂದು ಸಾಲಿಡ್ ವೇಸ್ಟ್, ಇನ್ನೊಂದು liquid waste.
Okay
Solid waste ಏನಾಗುತ್ತೆ, ಗೊಬ್ಬರ ಮಾಡ್ಕೊಳ್ತೀವಿ.
ಓಕೆ
ಲಿಕ್ವಿಡ್ ವೇಸ್ಟ್ ನ ಅದು organic source of potash.
Okay,
So potash ಏನ್ ಮಾಡ್ತೀವಿ, ಪೊಟ್ಯಾಶ್ ಏನಾಗುತ್ತೆ, ಪೊಟ್ಯಾಶ್ ನ ಡೈರೆಕ್ಟ್ ಇವಾಗ ನಾವು ಬಾಳೆ ಬೆಳಿಬೇಕಂದ್ರೆ ಕೆಮಿಕಲ್ ಪೊಟ್ಯಾಶ್ ಕೊಡ್ಲೇಬೇಕು.
ಹೌದು,
ಸೊ ಕೆಮಿಕಲ್ ಪೊಟ್ಯಾಶ್ ಬದಲಾಗಿ ಇದೇ ಸೋರ್ಸ್ ಆಫ್ ಪೊಟ್ಯಾಶ್, ಇದನ್ನೇ ನಾವು ನಮ್ ಬಾಳೆ ಬೆಳೆಯೋದಕ್ಕೆ ತಿರ್ಗಾ ಯೂಸ್ ಮಾಡ್ಕೊಂತೀವಿ.
ಯೂಸ್ ಮಾಡ್ಕೊಂತೀರಾ? ಓ ಸೂಪರ್.
ಹಾ, ಸೊ ಇನ್ನರ್ ಲೇಯರ್ ಏನಿದೆ, ಆ ಇನ್ನರ್ ಲೇಯರ್ ಎಡಿಬಲ್, ಅಂದ್ರೆ ಮುಂಚೆಯಿಂದನೂ ಅದನ್ನ ಊಟದಲ್ಲಿ ತಿನ್ಕೊಂಡೇ ಬರ್ತೀವಿ.
ಹಾಂ, ತಿನ್ಕೊಂಡೇ ಬರ್ತಿದ್ದ. ಹೌದು.
ತುಂಬಾ ಕಿಡ್ನಿ ಸ್ಟೋನಿಗೆ ಒಳ್ಳೇದು. ಸೊ ಆತರ ಎಲ್ಲ ಇದೆ. ಸೊ ಅದರಿಂದ ಏನ್ ಮಾಡ್ತೀವಿ, ಬಾಳೆ ದಿಂಡಿಂದ ಉಪ್ಪಿನಕಾಯಿ ಮಾಡ್ತೀವಿ.
ಓಕೆ, ಇದೇನು ಕಾಸ್ಟ್ ಆಗುತ್ತಾ?
ಇದು 100 ರುಪೀಸ್ ಆಗತ್ತೆ.
100 ರುಪೀಸ್. ಎಷ್ಟು ಗ್ರಾಮ್ ಇದೆ ಅದು ಮೇಡಮ್?
ಇದು 150 ಗ್ರಾಮ್ಸ್ ಇದೆ.
150 gram. Okay
ಬಾಳೆ ದಿಂಡಿಂದ ಹಪ್ಪಳ ಮಾಡ್ತೀವಿ.
ಹಪ್ಪಳ ಇದೆಷ್ಟಾಗುತ್ತೆ ಮೇಡಮ್ ಕಾಸ್ಟ್?
ಹಾ, ಇದು 50 ರೂಪಾಯಿ ಪ್ಯಾಕೆಟ್, 100 ಗ್ರಾಮ್ಸ್ ಇರುತ್ತೆ, 50 ರೂಪಾಯಿ ಪ್ಯಾಕೆಟ್ ಬರುತ್ತೆ.
100 ಗ್ರಾಮ್. ಓಕೆ.
ಬಾಳೆ ದಿಂಡಿಂದ ಸಂಡಿಗೆ ಮಾಡ್ತೀವಿ.
ಸಂಡಿಗೆನು?
ಹಾ, ಇದು 80 rupees packet.
ಓ ಸೂಪರ್. Okay.
Next ಬಾಳೆ ಹೂವು. ಬಾಳೆ ಹೂವು ಏನಿರುತ್ತೆ, ಮೋತ ಅಂತ ಹೇಳ್ತಾರಲ್ಲ, ದಿಂಡಿಂದ ಆಯ್ತು.
ಹೂ, ಹೌದು. ಈಗ ಇಷ್ಟೊತ್ತು ದಿಂಡಿಂದ ಆಯ್ತು, ಈಗ ಹೂವು ಆಯ್ತು.
ಈಗ ಹೂವು ಕೂಡ ಎಡಿಬಲ್, ಅದು ಡಯಾಬಿಟಿಕ್ಸ್ಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಓಕೆ.
ಸೊ ಬಾಳೆ ಹೂವಲ್ಲಿ ಹೂವಿಂದ ಈ ಹುಣಸೆ ತೊಕ್ಕು, ಮಾವಿನ ತೊಕ್ಕು ಅಂತೆಲ್ಲ ಏನ್ ಮಾಡ್ತೀವಿ, ಸೊ ಅದೇ ತರ ಬಾಳೆ ಹೂವಿಂದ ತೊಕ್ಕು ಮಾಡ್ತೀವಿ.
ತೊಕ್ಕು ಮಾಡ್ತೀರಾ?
ಬಾಳೆ ಹೂವಿಂದ ಚಟ್ನಿ ಪುಡಿ ಮಾಡ್ತೀವಿ.
ಓಕೆ.
ಸೊ ನೀವು ಅನ್ನ ನಾರ್ಮಲ್ ಕಡಲೆ ಚಟ್ನಿ ಪುಡಿ, ಇದ್ರಲ್ಲಿ ಏನಂದ್ರೆ ಬಾಳೆ ಹೂ ಜೊತೆ ಕಡಲೆ ಹಾಕಲ್ಲ, ನಾವು ಹುರುಳಿ ಹಾಕ್ತೀವಿ.
ಹುರುಳಿ ಹಾಕ್ತೀರಾ? ಓ,
ಹುರುಳಿ ಹಾಕ್ತಿವಿ. ಸೊ ಮಿಲೆಟ್ ಒಂದು ಸೇರುತ್ತೆ ನಮ್ ಇದಕ್ಕೆ, ಒಳ್ಳೇದ್ ಕೂಡ ಆರೋಗ್ಯಕ್ಕೆ, ಹೆಲ್ತ್ ಕಾನ್ಶಿಯಸ್ ಇರೋರು.
ಇದೇನಾಗುತ್ತೆ ಕಾಸ್ಟು?
ಇದು 40 ರುಪೀಸ್.
40.
ಹಾ, ಹಪ್ಪಳ.
ಬಾಳೆ ಹೂವಿಂದ ಹಪ್ಪಳ ಇದೆಷ್ಟಾಗುತ್ತೆ ಕಾಸ್ಟು?
ಇದು 60 ರೂಪಾಯಿ ಪ್ಯಾಕೆಟ್.
60 ರೂಪಾಯಿ.
ಬಾಳೆ ಹೂವು ಹಾಕಿರ್ತೀವಿ ಇದಕ್ಕೆ. ಹೇಳ್ದಂಗೆ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀವಿ.
ಸೊ ಇದೆಲ್ಲ ಫೈಬರ್ ಎಕ್ಸ್ಟ್ರಾಕ್ಟ್ಸು,
ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ವೀವ್ ಮಾಡ್ಕೋತೀವಿ ಹ್ಯಾಂಡ್ಲೂಮ್ ಅಲ್ಲಿ.
ಹ್ಯಾಂಡ್ಲೂಮ್ ಅಲ್ಲ?
ಹ್ಯಾಂಡ್ಲೂಮ್ ಅಲ್ಲಿ ಈ ತರ.
ಓಕೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇದಿಷ್ಟು ಪೂರ್ತಿ ಬಾಳೆಯಿಂದನೇ ಮಾಡಿರೋದು.
ಬಾಳೆನಾರು ಇದು cotton thread, handloom ಇದೆ, ಕೈಮಗ್ಗ, ಅದ್ರದಲ್ಲಿ ವೀವ್ ಮಾಡ್ಕೊಳ್ತೀವಿ.
Okay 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 okay. So cotton ದಾರ ಉಪಯೋಗಿಸಿ ಅದ್ರಲ್ಲಿ ಬರುವಂತ ಫೈಬರ್ ಅಲ್ಲಿ ಈ ತರ ಮ್ಯಾಟ್ಸ್ ಮಾಡಿದಿರ.
ಈ ತರ ಮ್ಯಾಟ್ಸ್ ನ ವೀವ್ ಮಾಡ್ಕೋತೀವಿ.
ಓಕೆ, ಮ್ಯಾಟು ಮತ್ತೆ ಇಲ್ಲಿ ಏನೇನ್ ನೋಡ್ತಾ ಇದೀವಿ ಎಲ್ಲ.
ಮ್ಯಾಟ್ ಮಾಡ್ಕೊಂಡಾದ್ಮೇಲೆ ಇದೆಲ್ಲ ಪ್ರಾಡಕ್ಟ್ಸ್ ಮ್ಯಾಟ್ ಮಾಡ್ಕೊಂಡ್ಬಿಡ್ತೀವಿ. ಮ್ಯಾಟ್ ಆದ್ಮೇಲೆ ಕಟ್ ಮಾಡ್ಕೊಂಡು ಈ ತರ ಪ್ರಾಡಕ್ಟ್ಸ್ ಏನೇನ್ ಬೇಕೋ ಪ್ರಾಡಕ್ಟ್ಸ್ ಮಾಡ್ತಾ ಹೋಗ್ತೀವಿ.
ಓಕೆ, ಕಟ್ ಮಾಡ್ಕೊಂಡು ಏನೇನ್ ಬೇಕು ಆ ತರ ಒಂದು ಬೈ ಪ್ರಾಡಕ್ಟ್ಸ್ ಮಾಡ್ಕೊಂತೀರಾ. ಓಕೆ,
ಈ ತರ ಇದ್ ಮಾಡ್ತೀವಿ.
ಇದೆಲ್ಲ ಏನ್ ಕಾಸ್ಟ್ ಇಂದ ಇದೆ ಮೇಡಮ್?
ಲೈಕ್ 50 ರುಪೀಸ್ ಸ್ಟಾರ್ಟಿಂಗ್ ಇಂದ ಇದು ಹಿಡಿದು 1000, 1800 ತನಕನೂ ಇದೆ.
800 ವರೆಗೂ ಇದೆ. ಸೊ ಎಷ್ಟು ದೊಡ್ಡದು ಇರುತ್ತೆ ಅದ್ರ ಮೇಲೆ ಸೈಜ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಅದ್ರ ಮೇಲೆ ಲೈಕ್ ಅದಕ್ಕೆ ಲೇಬರ್ ವರ್ಕ್ ಹೇಗಿದೆ ಅದ್ರ ಮೇಲೆ ಇದೆಲ್ಲ ಇದೆ ನೋಡಿ.
ಓಕೆ, ಬಟ್ ಇದು ಲೈಫ್ ಏನಿದ್ರದ್ದು ಆಕ್ಚುಲಿ? ಈಗ ನಾವು ಸೇಮ್ ದಾರದ ತರನೇ ಇದ್ರ ಲೈಫು ಇರುತ್ತೆ ಎನಿ ಟೈಮ್
ಹಾ ಸರ್, ದಾರ ತರಾನೇ ಇದು ಲೈಫ್ ಇರುತ್ತೆ. ಲೈಕ್ ನನಗ್ ಗೊತ್ತಿರೋ ಮಟ್ಟಿಗೆ 10 ವರ್ಷದಿಂದ ಯೂಸ್ ಮಾಡ್ತಾ ಇರೋರು ಇದಾರೆ ಈ ಬನಾನಾ ಫೈಬರ್ ಪ್ರಾಡಕ್ಟ್ಸ್ ನ 10 ವರ್ಷದಿಂದ ಯೂಸ್ ಮಾಡಿ.
ಮಾಡ್ತಾರೆ. ಓಕೆ,
ನಾವು ಒಂದ್ 3-4 ವರ್ಷದಿಂದ ನಾವು ಮನೇಲಿ ಯೂಸ್ ಮಾಡ್ಕೊಂಡ್ ಬಂದಿದೀವಿ, ಏನೂ ಆಗಿಲ್ಲ.
ನೀವು ಮಾಡ್ತಾ ಇದ್ದೀರಾ. ಓಕೆ, ಸೊ ಇದೆಲ್ಲ ಎಲ್ಲಿ ಮಾಡೋದು ನೀವು?
ಇದೆಲ್ಲ ಚಾಮರಾಜನಗರ ಉಮ್ಮತ್ತೂರು ಅಲ್ಲಿ ಮಾಡಿ, ಉಮ್ಮತ್ತೂರು.
ಚಾಮರಾಜನಗರ, ಉಮ್ಮತ್ತೂರು. ಓಕೆ, ಉಮ್ಮತ್ತೂರು.
ಹಾ
ಸೊ ಇದ್ರದ್ದು ಪೂರ್ತಿ ವೀವಿಂಗ್ ಎಲ್ಲ ನೋಡ್ಬೋದು ಅಂದ್ರೆ ಅಲ್ಲಿಗೆ ಬರ್ಬೋದು.
ಹಾ ಸರ್, ಬಂದ್ ವಿಸಿಟ್ ಮಾಡ್ಬೋದು.
ಸೊ ಯಾರೇ ಬೇಕಿದ್ರು ನೀವು ಬೇಕಾದ್ರೆ ಹೋಗಿ ಬಂದು ನೋಡ್ಬೋದು.
ಯಾರೇ ಬೇಕಿದ್ರು ವರ್ಷ ಅಂತ ನಮ್ಮ ಅಕ್ಕ ಅವ್ರದೇ ಇದು ಕಂಪ್ಲೀಟ್.
ಓಕೆ,
ಅವ್ರನ್ನ ಒಂದು ಕಾಲ್ ಮಾಡ್ಕೊಂಡು ಬಂದು ಮಾತಾಡ್ಬೋದು, ವಿಸಿಟ್ ಮಾಡ್ಬೋದು.
ಸೂಪರ್ ಮೇಡಮ್. ಆಕ್ಚುಲಿ ನಿಮ್ ತರ ಒಂದಷ್ಟು ಯಂಗ್ ಜನರೇಷನ್ಸ್ ಈ ತರ ಒಂದಷ್ಟು ಚೇಂಜಸ್ ತರಬೇಕು.
ಹಾ
ಅವಾಗ್ಲೇ ನಾವು ಈ ತರ ಒಂದಷ್ಟು ಈ ಎಲ್ಲಾ ಕಸ ಅಂತ ಬಿಸಾಕ್ತಾರನ್ನ ಒಂಥರ ಇಷ್ಟು ರಸ ಮಾಡಿದಿರ.
ಹಾ, thanks.
Really hats off ನಿಮ್ಗೆ ಮತ್ತೆ ನಿಮ್ಮ ಅಕ್ಕ ಅವ್ರಿಗೆ ಎಲ್ಲಾರ್ಗು.
ನನಗೆ ನಮ್ಮ ಅಕ್ಕನೇ ಸರ್ ಕಂಪ್ಲೀಟ್ ಆಗಿ ಅವರೇ ಇದನ್ನ ಮಾಡ್ತಾ ಇರುವಂತವ್ರು.
ನಿಜ ಅಲ್ಲ, ಅವ್ರು ಮಾಡಿದ್ರು ನೀವು ಇಡೀ ಫ್ಯಾಮಿಲಿ ಅಲ್ಲ, ಇಡೀ ಫ್ಯಾಮಿಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರಲ್ಲ, ಅದು ಗ್ರೇಟ್ ಆಕ್ಚುಲಿ.
ಅವ್ರ ಆಬ್ಸೆನ್ಸ್ ಅಲ್ಲಿ ನಾವು ಇದೀವಿ ಅಷ್ಟೇ ಬಿಟ್ರೆ. ಹಾ ಅದೇ ಇದು ಅವ್ರ ನಮ್ಮಮ್ಮ.
ನಮಸ್ಕಾರ.
ಸೊ ಸೂಪರ್ ಮೇಡಮ್, ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ರಿ.
ಸೊ ಇದಿಷ್ಟು ನಮ್ಮಲ್ಲಿ ಸಿಗುತ್ತೆ. ಜ್ಯೂಸ್ ಐಟಮ್ಸ್, ಬೇರೆ ಬೇರೆ ಬನಾನ ಬಕಾವು, ಬಾಳೆಕಾಯಿ ಹುಡಿ ಪೌಡರ್ಗಳೆಲ್ಲ ಅಲ್ಲಿ ಬಕಾವು ಅಂತ ನವೀನ್ ಅವ್ರದ್ದು, ಅವ್ರ ಹತ್ರ ಸಿಗುತ್ತೆ.
ಓ, ಬಕಾವು ಅವ್ರ ನವೀನ್ ಅವ್ರ ಹತ್ರನಾ?
ಹಾ, thank you.
ಸರಿ ಮೇಡಮ್, ನೋಡ್ತೀನಿ. Thank you madam. ರೈತರ, ಇಲ್ಲೊಂದು I love ಬಕಾಹು ಅಂತ ಇದೆ. ಸೊ ಬನ್ನಿ ಇವ್ರ ಹತ್ರ ಕೇಳೋಣ ಏನೇನೆಲ್ಲ ಇದೆ ಈ ಪ್ರಾಡಕ್ಟ್ಸ್ ಏನು ಅಂತ, ಬಾಳೆಯಿಂದ ಮಾಡುವಂತ ಪ್ರಾಡಕ್ಟ್ಸ್.
ನಮಸ್ಕಾರ, ನನ್ನ ಹೆಸರು ಕೀರ್ತಿ ಅಂತ. ನಮ್ಮದು ಎಲ್ಲ ಬಾಳೆಯಿಂದ ಮಾಡುವಂಥ ಪ್ರಾಡಕ್ಟ್ಸು ಏನೇನಿದೆ ಅಂತಂದರೆ ನಿಮಗೆ ಬಾಳೆಕಾಯಿಯಿಂದ, ಬಾಳೆ ಹುಡಿಯಿಂದ ಅದನ್ನು ಮಿಕ್ಸ್ ಮಾಡಿ ಯಾವ್ಯಾವ ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ಬೋದು. ರೈತರಿಗೆ ಬರೀ ಬಾಳೆಯಿಂದ ವೇಸ್ಟ್ ಆಗೋದ್ರ ಬದಲು ಪ್ರತಿಯೊಂದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಅನ್ನೋದನ್ನ ಇಲ್ಲಿ ತೋರಿಸ್ಕೊಡ್ತಾ ಬಂದಿದ್ದೀವಿ.
ಓಕೆ,
ಇಲ್ಲಿ ಬನಾನಾ ಕೇಕ್ ಇದೆ.
ಬನಾನಾ ಕೇಕಾ?
ಹೌದು, ಬನಾನಾ ಕೇಕ್ ಇದೆ. ಇದರಲ್ಲಿ ನಾವು ಬನಾನಾ ಕೇಕ್ಗೆ ಬನಾನಾ ಫ್ಲಾರ್ ಮತ್ತೆ ಅದಕ್ಕೆ ಆ್ಯಡ್ ಮಾಡಿರೋ ಸ್ವಲ್ಪ ಮೈದಾ ಆ್ಯಡ್ ಮಾಡಿದ್ದೀವಿ, ಯಾಕಂದ್ರೆ ಗಮ್ಮಿಂಗ್ ಬರಲಿ ಅಂತ.
ಹಾ, ಓಕೆ. ಸೊ ಮೈದಾ ಅಂದ್ರೆ ಇದು ಕೇಕ್ ಅಂದ್ರೆ ಹಲ್ವಾ ತರನಾ?
ಹಲ್ವಾ ಥರನೇ, banana ಹಲ್ವಾ.
ಓ ಓಕೆ, ಓಕೆ. ಸೊ ಇದಕ್ಕೆ ಏನೇನು ಆ್ಯಡ್ ಮಾಡಿದೀರಾ ಅಂದ್ರೆ?
ಅದ್ ಬಿಟ್ಟರೆ ಇದಕ್ಕೆ ಬನಾನಾ ಪೌಡ್ರ್ ಆ್ಯಡ್ ಮಾಡಿದ್ದೀವಿ. ಅದ್ ಬಿಟ್ರೆ ನಿಮಗೆ 20 ಸ್ವಲ್ಪ ಮೈದಾ, ಏನಕ್ಕೆ ಅಂತಂದ್ರೆ ಅದು ಕಚ್ಕೊಳ್ಳೋಕೆ, ಸ್ಟಿಕ್ಕಿ ಆಗಲಿ ಅಂತ, ಸ್ಟಿಕ್ಕಿ ನೇಚರ್ ಬರಲಿ ಅಂತ ಸ್ವಲ್ಪ ಮೈದಾ ಯೂಸ್ ಮಾಡಿದ್ದೀವಿ ನಾವು.
ಸ್ವಲ್ಪ ಸ್ಟಿಕ್ಕಿ ಆಗ್ಲಿ ಅಂತ. ಹಾ,
ನಟ್ಸ್ ಯೂಸ್ ಮಾಡಿದ್ದೀವಿ ಟೇಸ್ಟ್ಗೆ ಅದು ನಿಮಗೆ.
ಓಕೆ, ಟೇಸ್ಟ್ಗೆ ಅಂತ. ಹಾ,
ಹೌದು. ಅದ್ ಬಿಟ್ರೆ ಜಾಗ್ರಿ.
ಜಾಗ್ರಿ.
ಹಾ, ಇದನ್ನ ಯೂಸ್ ಮಾಡಿ ಬನಾನಾ ಕೇಕ್ ತಯಾರು ಮಾಡಿದ್ದೀವಿ.
ಓ ಸೂಪರ್ ಸರ್. ಸೊ ಇದಕ್ಕೆ ಸಕ್ಕರೆ ಅನ್ನೋದೇನು ಬಳಸಿಲ್ಲ ನೀವು?
ಇಲ್ಲ ಇಲ್ಲ, ಜಾಗ್ರಿ.
ಇಲ್ಲ.
ಟೇಸ್ಟ್ ನೋಡಿ ಇವಾಗ ಸ್ವಲ್ಪ ತೊಳಿ.
ಓ ಸೂಪರ್ ಸರ್, ನೋಡೋಣ ಹೇಗಿದೆ ಅಂತ. ಬಾಳೆಹಣ್ಣಿನ ಹಲ್ವಾ ಹೆಂಗಿದೆ ಅಂತ ನೋಡೋಣ. ಇದೆ ಒಂದ್ ಸ್ವಲ್ಪ ಸ್ಟಿಕ್ಕಿನೆಸ್ ಇದೆ,
ಸ್ಟಿಕ್ಕಿನೆಸ್ ಇದೆ, ಅದಕ್ಕೋಸ್ಕರ ಆ ಸ್ಟಿಕ್ಕಿನೆಸ್ ಬರಲಿ ಅಂತ ಸ್ವಲ್ಪ ಮೈದಾ ಆ್ಯಡ್ ಮಾಡಿರ್ತೀವಿ ಅಷ್ಟೇ.
ಬಟ್ ಇದು ನಾರ್ಮಲ್ ಹಲ್ವಾ ಟೇಸ್ಟ್ಗಿಂತ ಸ್ವಲ್ಪ ಚೇಂಜ್ ಇದೆ, ಚೆನ್ನಾಗಿದೆ.
ಡಿಫ್ರೆಂಟ್ ಇರುತ್ತೆ, ಡಿಫ್ರೆಂಟ್ ಇರುತ್ತೆ.
ಟ್ರೈ ಮಾಡ್ಬೋದು ಯಾರಾದ್ರು.
ಹೌದು, ನೇಂದ್ರ banana ಯೂಸ್ ಮಾಡಿ.
ನೇಂದ್ರ ಬನಾನದು ಇದು ಎಷ್ಟು ದಿನ ಇಡ್ಬೋದು ಈ ಚಿಪ್ಸು?
ಹೌದು, ಇದು ನೀವು ಸರ್ ಪ್ಯಾಕಿಂಗ್ ಮಾಡಿ ಜಿಪ್ ಲಾಕ್ ಇಟ್ಕೊಂಡ್ರೆ ನೀವು 15 ಡೇಸ್ವರೆಗೂ ಔಟ್ಸೈಡ್ ಇಡ್ಬೋದು.
15 ಡೇಸ್ವರೆಗೂ.
15 ಡೇಸ್ವರೆಗೂ ಔಟ್ಸೈಡ್ ಇಡ್ಬೋದು.
ಓ ಸೂಪರ್. ಸೊ ಇದೆಲ್ಲಾನು ನ್ಯಾಚುರಲ್ ಪ್ರಾಡಕ್ಟ್ಸ್, ಯಾವುದೇ ರೀತಿ ಕೆಮಿಕಲ್ ಏನು ಹಾಕಿಲ್ಲ.
ಎಲ್ಲ ಕೆಮಿಕಲ್ ಏನು ಯೂಸ್ ಮಾಡಿಲ್ಲ.
ಓ ಸೂಪರ್ ಸರ್.
ಇದು banana ಸ್ಟೆಮ್ ಜ್ಯೂಸ್ ಇದು.
ಸ್ಟೆಮ್ ಜ್ಯೂಸ್ ಅಂತನಾ?
ಹೌದು,
ಸೊ ಇದಕ್ಕೆ ಏನೇನು ಹಾಕಿದ್ದೀರಾ?
ಇದಕ್ಕೆ banana ಸ್ಟೆಮ್ಮು ಅದು ತುಂಬಾ ಸ್ವಲ್ಪ ಒಗ್ರು ಬರುತ್ತೆ ಅಂತ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೀವಿ.
ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ.
ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೀವಿ ಟೇಸ್ಟ್ಗೋಸ್ಕರ. ಇದೇನಂತಂದ್ರೆ ನೀವು ಕಿಡ್ನಿಗೆ, ಸ್ಟೋನ್ಗೆ ಇದಕ್ಕೆಲ್ಲ ಯೂಸ್ ಆಗುತ್ತೆ.
ಓಕೆ, ಕಿಡ್ನಿ ಸ್ಟೋನ್ಗೆ ಒಳ್ಳೆ ತುಂಬಾ
ಕಿಡ್ನಿ ಸ್ಟೋನ್ ಇರೋರೆಲ್ಲ ಒಳ್ಳೇದು ಇದು. ಕಿಡ್ನಿ ಸ್ಟೋನ್ ಇರೋವಂಥವ್ರು ಇದನ್ನ ಯೂಸ್ ಮಾಡಿದ್ರೆ ಆರಾಮಾಗಿ ಕ್ಯೂರ್ ಆಗುತ್ತೆ.
ಕ್ಯೂರ್ ಆಗುತ್ತೆ. ಓಕೆ, ಹಾ,
ಹೌದು. ಮತ್ತೆ ಇದು banana ತೊಕ್ಕು.
banana ತೊಕ್ಕುನಾ?
ಹಾ, ಒಂದ್ ನಿಮಿಷ ಕೊಟ್ಟೆ.
Banana ಹೂವಿನ ತೊಕ್ಕು ಇದು.
ಹೂವಲ್ಲಿ ಮಾಡಿರುವಂತ ತೊಕ್ಕು.
ಹೂವಲ್ಲಿ ಮಾಡಿರೋ ಅಂಥದ್ದು.
ಹಾಂ ಹಾಂ
ಹೂವಿಲ್ಲಿ ಏನು ಅಂತಂದ್ರೆ ಒಳಗಡೆ ಒಂದು ಸಣ್ಣದು ಲೇಯರ್ ಬರುತ್ತೆ, ವೈಟ್ ಕಲರ್ದು ವೈಟ್ ಲೇಯರ್ ಬರುತ್ತೆ.
ವೈಟ್ ಲೇಯರ್ ಬರುತ್ತೆ.
ಅದನ್ನ ತೆಗ್ದಾಕಿ ಅದನ್ನ ಡ್ರೈ ಮಾಡಿ ಮಾಡಿರೋ ಅಂಥದ್ದು.
ಓಕೆ, ಇದರಿಂದ ಏನೇನು ಬೆನಿಫಿಟ್ಸ್ ಇದೆ?
ಇದು ನಿಮ್ಮ ಹೆಲ್ತ್ ಒಳ್ಳೆಯದು, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಆಗುತ್ತೆ. ಆದ್ರೆ ನಾವು ಏನಕ್ಕೆ ಆ ಹೂವು ತೆಗಿತೀವಿ ಅಂತಂದ್ರೆ ಅದು ಡೈಜೆಸ್ಟ್ ಆಗಲ್ಲ ಹೊಟ್ಟೆಲಿ, ಅದಕ್ಕೋಸ್ಕರ ಅದನ್ನ ತೆಗೆದು ಮಾಡಿರೋ ಅಂಥದ್ದು.
ಓಕೆ, ಮಾಡಿರೋದು. ಓಕೆ ಓಕೆ,
ಮತ್ತೆ ಟೇಸ್ಟ್ ಚೆನ್ನಾಗಿರುತ್ತೆ ನಿಮ್ಗೆ. ಬಿಸಿ ಅನ್ನಕ್ಕೆ ತುಪ್ಪದ ಜೊತೆಲಿ ಹಾಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ, ಸೂಪರ್ ಇರುತ್ತೆ.
ಇದ್ರ ಸೂಪರ್ ಆಗಿರುತ್ತೆ. ಇದೆಷ್ಟು ಇದು ಬೆಲೆ?
ಇದು 100 ರುಪೀಸ್ ಸರ್.
100. ಇದು ಹಲ್ವಾ ಎಷ್ಟು ಸರ್? ಕೇಳೋದು ಮರ್ತೋಯ್ತು.
ಅಲ್ವಾ 200, ಬಟ್ ಇಲ್ಲಿ ನಮಗೆ 150 ಕೊಡ್ತಾ ಇದೀವಿ.
200. ಇಲ್ಲಿ 150.
ಇಲ್ಲಿ 150 ಕೊಡ್ತಾ ಇದೀವಿ.
ಜ್ಯೂಸು
ಜ್ಯೂಸು ಇದು 40 ಅಷ್ಟೇ.
40. ಓಕೆ. ಓ, ಇದು ಕುಕ್ಕೀಸು.
ಇದು ಕುಕ್ಕೀಸು. ಎರಡು ತರ ಕುಕ್ಕೀಸ್ ಇದೆ ನಿಮಗೆ.
ಹ್ಞೂ
ಒಂದು ಜೋವರ್ ಇರುವಂಥದ್ದು, ಜೋವರು ಜಾಗ್ರಿ, ಇನ್ನೊಂದು ಮಿಲ್ಲೆಟು ಮತ್ತೆ jaggery ಬಟರ್ ಮಿಕ್ಸ್ ಮಾಡಿರೋದು.
ಓಕೆ, jaggery. Okay, ಹಾಂ, ಜೋಳ ಮತ್ತೆ ಬೆಲ್ಲ, ಇನ್ನೊಂದು ಧಾನ್ಯ, ಸಿರಿಧಾನ್ಯಗಳು ಮತ್ತೆ ಬೆಲ್ಲ. ಸೂಪರ್. ಇದೆಷ್ಟು ಎಷ್ಟಾಯ್ತು ಸರ್ ಇದೆಲ್ಲ ಒಂದು ಪ್ಯಾಕೆಟು?
ಇದು ಒಂದು ಪ್ಯಾಕೆಟ್ ಬಂದು ಸರ್ ನಾವು ರೆಗ್ಯುಲರ್ ಆಗಿ ಕೊಡೋದು 120, ಬಟ್ ಇಲ್ಲಿ ನಾವು 80ಗೆ ಸೇಲ್ ಮಾಡ್ತಾ ಇದ್ದೀವಿ.
ಹಾಂ, ಇಲ್ಲಿ 80ಗೆ.
ಇಲ್ಲಿಗೆ 80
ಸೊ ಇಲ್ಲಿನ ಬೆನಿಫಿಟ್, ಯಾರೇ ಈ ಮೇಳಕ್ಕೆ ಬಂದ್ರು ಇದು 80 ರುಪೀಸಿಗೆ ಸಿಕ್ಕುತ್ತೆ.
ಸೇಲ್. ಹೌದು, ನೂಡಲ್ಸ್ಗಳು ಸಿಗುತ್ತೆ, ಮಿಲ್ಲೆಟ್ ನೂಡಲ್ಸ್.
Banana Maggi.
ಹೌದು, banana noodles ಸಿಗುತ್ತೆ.
ಓಕೆ, ಹಾಂ,
ಇದು ಬೇರೆ ಬೇರೆ ಫ್ಲೇವರ್ ಅಲ್ಲೂ ಇರುತ್ತೆ ನಮ್ಮ ಹತ್ರ.
ಓಕೆ ಓಕೆ,
ನಿಮಗೆ ಪಾಲಕ್ ಬೇಕು ಅಂದ್ರೆ ಪಾಲಕ್ಕು, ಬೀಟ್ರೋಟ್ ಬೇಕು ಅಂದ್ರೆ ಬೀಟ್ರೋಟು, ಕ್ಯಾರೆಟ್ ಬೇಕು ಅಂದ್ರೆ ಕ್ಯಾರೆಟ್,
ಹಾಂ ಹಾಂ, ಓಕೆ, 3-4 ಥರ ಫ್ಲೇವರ್ಸ್ ಸಿಕ್ಕುತ್ತೆ.
ಫ್ಲೇವರ್ಸ್ ಇರುತ್ತೆ.
ಸೊ ಈ ಸುಮ್ಮನೆ ಈ ಕೆಮಿಕಲ್ ಬಳಸಿರೋ ಮ್ಯಾಗಿ ತಿನ್ನೋದ್ ಬದಲು ಈ ಥರದೊಂದು ಸೂಪರ್
ತಿನ್ನೋದ್ರ ಬದಲು ಇದನ್ನ ಯೂಸ್ ಮಾಡ್ಬೋದು ನೀವು. ಇದಕ್ಕೆ ನಿಮಗೆ 20% ಬನಾನಾ ಫ್ಲೋರ್ ಆ್ಯಡ್ ಆಗಿರುತ್ತೆ.
ಆ್ಯಡ್ ಆಗಿರುತ್ತೆ.
ಹೌದು, ಇದೆಲ್ಲ 100 100 ಸೇಲ್ ಮಾಡ್ತಿದ್ದೀವಿ.
ಇದೆಷ್ಟಾಗುತ್ತೆ ಒಂದೊಂದು ಪ್ಯಾಕೆಟು? 100.
ಅದು ಬಿಟ್ಟರೆ ನಿಮಗೆ ಕಷಾಯ ಇದೆ.
ಇದು ಏನೇನು ಬಳಸಿರೋ? ಇದು ಬನಾನಾ ಮೇಲೆ.
ಬನಾನಾ
ಓಕೆ
ಫ್ಲೋರು ಮತ್ತೆ ಬನಾನಾ ಹೂವಿಂದ ಯೂಸ್ ಮಾಡಿರೋ ಅಂಥದ್ದು
ಓಕೆ, ಸೊ ಬನಾನಾ ಕಷಾಯ,
ಬನಾನಾ ಕಷಾಯ. ಇದಕ್ಕೆ ನೀವು ಕೆಮ್ಮು, ನೆಗಡಿ ಇಂಥದಕ್ಕೆಲ್ಲ ಯೂಸ್ ಮಾಡ್ಬೋದು. ರೆಗ್ಯುಲರ್ ಆಗಿ ಕಷಾಯ ಯೂಸ್ ಮಾಡ್ತಿರಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ಬಟ್ ಇದಕ್ಕೆ ಬನಾನಾ ಫ್ಲಾರ್ ಯೂಸ್ ಮಾಡಿರ್ತೀವಿ ನಾವು.
ಫ್ಲಾರ್ ಯೂಸ್ ಮಾಡ್ತೀರಾ?
ಹೌದು.
ಓಕೆ
ಅದು ಬಿಟ್ಟರೆ ನಿಮಗೆ ನೇಂದ್ರ ಬನಾನಾ ಪೌಡ್ರ್ ಇದೆ.
ಓಕೆ
ನೇಂದ್ರ ಬನಾನಾ ಪೌಡ್ರ್ ಇದೆ. ಇದನ್ನು ನೀವು ರೊಟ್ಟಿಗೆ, ಚಪಾತಿ ಜೊತೆಲಿ, ಅಥವಾ ನೀವು ಮನೇಲಿ ಏನೋ ಒಂದು ತಿಂಡಿ ಮಾಡಿದ್ರಿ, ಉಪ್ಪಿಟ್ಟು ಮಾಡಿದ್ರಿ, ಒಂದು 2 ಸ್ಪೂನ್ ಆ್ಯಡ್ ಮಾಡ್ಕೋಬೋದು ಅದಕ್ಕೆ. ಆ ರೀತಿ ನಿಮ್ಮ ಡೈಲಿ ಇದಕ್ಕೆ ಯೂಸ್ ಮಾಡೋ ಅಂಥದ್ದು ಇದು.
ಓಕೆ,
ಇದು ನಾವು CFT ಏರಿಯಲ್ಲಿ ಅವರ ಇದು ತಗೊಂಡು ಮಾಡ್ತಾ ಇದ್ದೀವಿ.
ಅಪ್ರೂವ್ ಆಗಿರೋದು.
ಹಾಂ ಹೌದು. ಜೊತೆಲಿ ನಿಮಗೆ ಬನಾನಾ ಲಡ್ಡು ಇದೆ.
ಬನಾನಾ ಲಡ್ಡು ಇದೆಷ್ಟಾಗುತ್ತೆ?
ಇದು ನಿಮಗೆ 100 ರುಪೀಸ್ ಆಗುತ್ತೆ.
100 ರುಪೀಸ್ 5 ಲಡ್ಡು.
ಹೌದು, ಬನಾನಾ ಫ್ಲಾರಿಂದ ಲಡ್ಡು ಮಾಡಿರೋವಂಥದ್ದು.
ಹ್ಞೂ ಸರ್, ಇವಾಗ ಇಲ್ಲಿ ಮೇಳದಲ್ಲಿ ಇದ್ದೀರಾ. ಸೊ ಮೇಳ ಬಿಟ್ಟು ಆಚೆ ಜನಗಳಿಗೆ ಯಾರಿಗಾರು ಸಿಗ್ಬೇಕು ಅಂದ್ರೆ ಯಾವ ತರ ಅವ್ರು ತಗೊಬೇಕು ಅಂದ್ರೆ?
ನಮ್ಮ ವೆಬ್ಸೈಟ್ ಇದೆ.
ಹಾ,
Mysore ಲ್ಲಿ ನಾವು ಒಂದು 2-3 ಅಂಗಡಿ ಕೊಟ್ಟಿದ್ದೀವಿ. ಮತ್ತೆ ಬೆಂಗಳೂರಲ್ಲಿ ಇದೆ ನಮ್ಮ ಔಟ್ಲೆಟು.
Mysore ಲ್ಲಿ ಎಲ್ಲೆಲ್ಲಿ?
Mysore ಲ್ಲಿ ನಮ್ಮ ಫಾರ್ಮರ್ಸ್ ಅಂತಿದೆ, ನಮ್ಮ ಫಾರ್ಮರ್ಸ್ ಮಾರ್ಕೆಟ್ ಅಂತ, ಅದೊಂದು 3 ಔಟ್ಲೆಟ್ ಕೊಡ್ತೀವಿ.
ಓಕೆ, ನಮ್ಮ ಫಾರ್ಮರ್ಸ್ ಅಲ್ಲಿ.
ಅದು ಬಿಟ್ಟರೆ ಪೃಥ್ವಿ ನ್ಯಾಚುರಲ್ಸ್ ಇದೆ, ಅಲ್ಲೂ ಕೊಡ್ತಾ ಇದ್ದೀವಿ.
ಓಕೆ, ಅದ್ ಬಿಟ್ರೆ ನಿಮ್ಮ ವೆಬ್ಸೈಟ್ ಇಂದ ಡೈರೆಕ್ಟ್ ಆರ್ಡರ್ ಮಾಡ್ಬೋದಾ?
ಡೈರೆಕ್ಟ್ ಆರ್ಡರ್ ಮಾಡ್ಬೋದು.
ಅಡ್ರೆಸ್ಸು?
ಅಲ್ಲಿ.
ಓಕೆ, ಈ ವೆಬ್ಸೈಟ್ ಅಡ್ರೆಸ್ಸು ಮತ್ತು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನೀವು ಅವ್ರಿಗೆ ಕಳ್ಸ್ತೀರ.
ತಲುಪಿಸ್ಕೊಡ್ತಾರೆ.
ಎಲ್ಲಿ? ಬೆಂಗಳೂರು, Mysore ಎಲ್ಲ ಕಡೆ ಆಲ್ over.
ಬೆಂಗಳೂರು, Mysore ಎಲ್ಲಾದ್ರೂ. ಎಲ್ಲ ಕಡೆ ಆಲ್ ಓವರ್ ಕಳ್ಸ್ಕೊಡ್ತಾರೆ.
Oh super, thank you sir. ನೋಡೋದಲ್ಲ ರೈತ ಮಿತ್ರ, ಯಾವ ತರ ಇತ್ತು ಬನಾನಾ ಗೆಡ್ಡೆಗಳು ಮತ್ತು ಬನಾನಾ ಬಳಸಿ ಮಾಡಿರುವಂತ ಒಂದಷ್ಟು ಪ್ರಾಡಕ್ಟ್ಗಳು ಮತ್ತೆ ಅದರಿಂದ ಒಂದಷ್ಟು ಫೈಬರ್ಸ್ ತೆಗೆದು ಮಾಡಿರುವಂತ ಒಂದಷ್ಟು ಐಟಮ್ಸು. ಸೊ ಇವೆಲ್ಲಾನು ಇವತ್ತಿನ ಈ ಬನಾನಾ ಮೇಳ ಅಥವಾ ಬಾಳೆ ಮೇಳದ ಹೈಲೈಟ್ಸ್ ಆಗಿತ್ತು. ಸೊ ಇನ್ನು ನಾಳೆನೂ ಒಂದಿನ ಇದೆ. ಸೊ ಯಾರ್ಯಾರು ಬರಕ್ಕಾಗಿಲ್ಲ, ಯಾರ್ಯಾರು Mysore ಸುತ್ತಮುತ್ತ ಇದ್ರೆ ದಯವಿಟ್ಟು ಬನ್ನಿ, ಈ ಬನಾನಾ ಮೇಳ ಅಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.